Hello everyone, welcome back to K S Tribe. ಇವತ್ತು ನಾವು C I S F Assistant Commissioner twenty twenty four ಎಕ್ಸಾಮ್ನಲ್ಲಿ ಕೇಳಿರುವಂಥ aptitude questions solve ಮಾಡೋಕ್ಕೆ ಟ್ರೈ ಮಾಡೋಣ. ಆಲ್ಮೋಸ್ಟ್ ಲಾಜಿಕಲ್ ಮತ್ತು ಈಸಿ ಕ್ವಶನ್ಸ್ ಕೇಳಿದ್ದಾರೆ. ಸೊ ಅದು ಒಂದೊಂದೇ ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ನೋಡೋಣ. ಸೊ ಏನು ಹೇಳಿದ್ದಾರೆ? One divided by root two plus root one plus one divided by root three plus root two plus one divided by root four plus root three, so ಹಾಗೆ so on up to one divided by root hundred plus root ninety nine value ಎಷ್ಟಾಗುತ್ತೆ ಅಂತ ಕೇಳಿದ್ದಾರೆ. ಸೊ ನಮಗೆ one divided by root two plus root one ಅಂತ ಇದೆ. ಸೊ ಈ ಥರ ಏನಾದರೂ ಫ್ರ್ಯಾಕ್ಷನಲ್ಲಿ ನಮಗೆ ರೂಟ್ ಬಂದರೆ, ಡಿನಾಮಿನೇಟರ್ ಈ ಪಾರ್ಟಲ್ಲಿ, ಕೆಳಗಿನ ಪಾರ್ಟಲ್ಲಿ ಏನಾದರೂ ರೂಟ್ ಬಂದರೆ ನಾವು ರ್ಯಾಷನಲೈಸ್ ಮಾಡ್ತೀವಿ. ಸೊ ರ್ಯಾಷನಲೈಸ್ ಮಾಡೋದು ಹೇಗೆ? ಸೊ ಈ ಫ್ರ್ಯಾಕ್ಷನ್ಗೆ ನಾವು ಇಲ್ಲಿ ಮಧ್ಯ ಪ್ಲಸ್ ಇದ್ದರೆ ಅದ್ರ opposite sign, that is minus hockey multiply ಮಾಡ್ತೀವಿ. ಸೊ ಮಲ್ಟಿಪ್ಲೈ ಮಾಡಿ ಡಿವೈಡ್ ಮಾಡ್ತೀವಿ. ಸೊ ರೂಟ್ ಟು ಪ್ಲಸ್ ಇದೆ, ಅದ್ರ ಬದಲಿ minus root one divided by ಮತ್ತು ಅದೇ ನಂಬರಿಂದ ಡಿವೈಡ್ ಮಾಡ್ತೀವಿ. ಸೊ ಇದೆಷ್ಟಾಗುತ್ತೆ? ಮೇಲೆ root two minus root one ಆಯಿತು, ಡಿವೈಡೆಡ್ ಬೈ. ಇವಾಗ root two minus root one, root two plus root one, a plus b into a minus b ಫಾರ್ಮಲ್ಲಿ ಬಂತು. A plus b into a minus b ಫಾರ್ಮಲ್ಲಿ ಬಂದರೆ, so a plus b into a minus b ಫಾರ್ಮಲ್ಲಿ ಬಂದರೆ ನಮಗೇನು ಬರುತ್ತೆ? A square minus b square. But a square ಜಾಗದಲ್ಲಿ ರೂಟ್ ಟು ಇದೆ, ಬಿ ಜಾಗದಲ್ಲಿ ರೂಟ್ ಒನ್ ಇದೆ. ಸೊ ರೂಟ್ ಟು ಸ್ಕ್ವೇರ್ ಎಷ್ಟಾಗುತ್ತೆ? ಟು. ರೂಟ್ ಒನ್ ಸ್ಕ್ವೇರ್ ಆಗುತ್ತೆ ನಮಗೆ ಒನ್. ಸೊ ಇದು ಬಂದುಬಿಟ್ಟು ನಮಗೆ root two minus root one divided by two minus one, one ಆಯಿತು. ಸೊ ಈ ಪಾರ್ಟು ನಮಗೆ root two minus root one ಆಯಿತು. ಸೊ ಇವಾಗ ನೆಕ್ಸ್ಟ್ ಈ ಸೆಕೆಂಡ್ ಫ್ರ್ಯಾಕ್ಷನ್ ನೋಡೋಣ ಏನಾಗುತ್ತೆ. ಸೊ ಅದೇ ಥರ ರ್ಯಾಷನಲೈಸ್ ಮಾಡಿದರೆ ನಮಗೆ one divided by root three plus root two ಇದೆ. ಸೊ ಅದೇ ಥರ ಮತ್ತೆ ರ್ಯಾಷನಲೈಸ್ ಮಾಡಿದ್ರೆ root three minus root two ಇಂದ ಮಲ್ಟಿಪ್ಲೈ ಮಾಡೋಣ, ಮತ್ತು root three minus root two ಇಂದ ಡಿವೈಡ್ ಕೂಡ ಮಾಡೋಣ. ಸೊ ನ್ಯೂಮರೇಟರ್ ಏನಾಗುತ್ತೆ? Root three minus root two ಆಗುತ್ತೆ, ಡಿವೈಡೆಡ್ ಬೈ ಮತ್ತು ಇದು a plus b into a minus b ಫಾರ್ಮಲ್ಲಿ ಇದೆ. So a square minus b square, a square ಅಂದರೆ root three whole square, root three whole square ಆದರೆ ನಮಗೆ ತ್ರೀ ಉಳೀತು, ಮತ್ತು ರೂಟ್ ಟು ಹೋಲ್ ಸ್ಕ್ವೇರ್ ಮಾಡಿದ್ರೆ ನಮಗೆ ಟೂ ಆಯಿತು. So three minus two one ಆಯಿತು. ಸೊ ಮತ್ತು root three minus root two divided by one. So ಈ ಪಾರ್ಟ್ ನಮಗೇನಾಯಿತು? Root three minus root two ಆಯಿತು. ಸೊ ಅದೇ ಥರ ಇದನ್ನು ಬರುತ್ತೆ, ಇದ್ರ ವ್ಯಾಲ್ಯೂ ಏನು ಬರುತ್ತೆ? Root four minus root three ಬರುತ್ತೆ. ಸೊ ಅದೆಲ್ಲದು ನಾವು ಆ್ಯಡ್ ಮಾಡೋಣ. ಸೊ ಅವೆಲ್ಲ ಆ್ಯಡ್ ಮಾಡಿದ್ರೆ, ಸೊ ಫಸ್ಟ್ ಬಂದಿದ್ದು ನಮಗೆ root two minus root one, ಇದು ಸೆಕೆಂಡ್ ಇದು plus root three minus root two, ಮತ್ತು ಥರ್ಡ್ ಬಂದಿದ್ದು ಇದು root four minus root three. So ಹಾಗೆ ಸೋ ಆನ್ ಅಪ್ ಟು ನಮಗೆ ಲಾಸ್ಟ್ ಟರ್ಮ್ ಏನು ಬರ್ಬೋದು, ಈ ಟರ್ಮ್ ಏನು ಬರ್ಬೋದು, root hundred minus root ninety nine ಬರ್ಬೋದು. ಸೊ ಅದು ಕೂಡ ಬರೆಯೋಣ, root hundred minus root ninety nine. So ಇವಾಗ ಇಲ್ಲಿ plus root two minus root two cancel ಆಯಿತು. ಸೊ ಹಾಗೆ minus root three plus root three cancel ಆಗುತ್ತೆ. ಸೊ ಹಾಗೆ ಈ ರೂಟ್ ಫೋರ್ ಮತ್ತು ಮುಂದೆ ಬರೋ ಮೈನಸ್ ರೂಟ್ ಫೋರ್ ಕ್ಯಾನ್ಸಲ್ ಆಗುತ್ತೆ. ಸೊ ಹಾಗೆ ಇಲ್ಲಿ ಮೈನಸ್ ರೂಟ್ ನೈನ್ ಇದೆ. ಸೊ ಇಲ್ಲಿ ನಮಗೆ ಪ್ಲಸ್ ರೂಟ್ ನೈಂಟಿ ನೈನ್ ಬರುತ್ತೆ. ಸೊ ಅದು ಕ್ಯಾನ್ಸಲ್ ಆಗುತ್ತೆ. ಸೊ ನಮ್ಮ ಕಡೆ ಉಳಿದಿದ್ದು ಈ ಮೈನಸ್ ರೂಟ್ ಒನ್ ಮತ್ತು ಈ ರೂಟ್ ಹಂಡ್ರೆಡ್. ಸೊ ನಮ್ಮ ಕಡೆ ಉಳಿದಿದ್ದು root hundred minus root one. Root hundred ಅಂದರೆ ಏನು? Ten square. So root hundred equal to ten. So minus root one ಅಂದರೆ ಏನು? ಒನ್ನೇ ಆಗುತ್ತೆ. ಸೊ ನಮಗೆ ಉಳಿದಿರೋದು ten minus one, ten minus one ಹೋಗಿ ನೈನ್ ನಮ್ಮದು final answer. So option A nine is the correct answer. So ನಾವಿಲ್ಲಿ ಏನು ಮಾಡಿದ್ವಿ, ಈ ಡಿನಾಮಿನೇಟರ್ ಇಲ್ಲಿ ಅಲ್ಲಿ ಇರೋದನ್ನ ನಾವು ರ್ಯಾಷನಲೈಸ್ ಮಾಡಿದ್ವಿ. ಈ ಇಲ್ಲಿ ಮಧ್ಯೆ ಇರೋ ಸೈನ್ನ ಆಪೋಸಿಟ್ ಸೈನಿಂದ ಮಲ್ಟಿಪ್ಲೈ ಮಾಡಿದ್ವಿ. ಮಲ್ಟಿಪ್ಲೈ ಮಾಡಾದ್ಮೇಲೆ root two minus root one ಬಂತು. ಸೊ ಅದೇ ಥರ root three minus root two, ಅದೇ ಥರ root four minus root three. So ಅವೆಲ್ಲ ಬರ್ಕೊಂಡು ಒಂದೊಂದೇ ಕ್ಯಾನ್ಸಲ್ ಆಯಿತು. ಲಾಸ್ಟಿಗೆ minus root one plus root hundred ಉಳೀತು. Root hundred ಅಂದರೆ ಟೆನ್, ರೂಟ್ ಒನ್ ಅಂದರೆ ಒನ್, ಟೆನ್ ಮೈನಸ್ ಒನ್ ನಮಗೆ ಫೈನಲ್ ಆನ್ಸರ್ ನೈನ್ ಆಯಿತು. ನೆಕ್ಸ್ಟ್ ಕ್ವಶನ್ ನೋಡೋಣ. Okay, the ratio between sale price and cost price of an article is seven is to four ಅಂತ ಕೊಟ್ಟಿದ್ದಾರೆ. What is the ratio between the profit and the cost price? So ಏನು ಕೊಟ್ಟಿದ್ದಾರೆ? ಸೆಲ್ಲಿಂಗ್ ಪ್ರೈಸ್ ಮತ್ತು ಕಾಸ್ಟ್ ಪ್ರೈಸ್ ಮಧ್ಯೆ ರೇಷಿಯೋ ಕೊಟ್ಟಿದ್ದಾರೆ, ಅದು ಸೆವೆನ್ ಇಷ್ಟು ಫೋರ್ ಅಂತ ಕೊಟ್ಟಿದ್ದಾರೆ. ಸೊ ಇಷ್ಟು ಕೊಟ್ಟು ಪ್ರಾಫಿಟ್ ಮತ್ತು ಕಾಸ್ಟ್ ಪ್ರೈಸ್ ಮಧ್ಯೆ ರೇಷಿಯೋ ಎಷ್ಟಾಗುತ್ತೆ ಅಂತ ಕೇಳಿದ್ದಾರೆ. ಸೊ ನೋಡಿ, ನಾಲ್ಕು ರೂಪಾಯಿದು ನಾವು ಏಳು ರೂಪಾಯಿಗೆ ಮಾರಿದ್ದಾನೆ. ಸೊ ಪ್ರಾಫಿಟ್ ಎಷ್ಟಾಯ್ತು ಇಲ್ಲಿ? ಮೂರು ರೂಪಾಯಿ ಪ್ರಾಫಿಟ್ ಆಯಿತು. ಸೊ ಪ್ರಾಫಿಟ್ ಬಂದುಬಿಟ್ಟು ನಮಗೆ ಮೂರು ರೂಪಾಯಿ. ಕಾಸ್ಟ್ ಪ್ರೈಸ್ ಎಷ್ಟಿದೆ ಅಂತ ಕೊಟ್ಟಿದ್ದ? ನಾಲ್ಕು ರೂಪಾಯಿ. So three is to four, simple. So ಇದು ನೋಡಿದ ತಕ್ಷಣ ತ್ರೀ ಇಷ್ಟು ಫೋರ್ ಮಾರ್ಕ್ ಮಾಡ್ಬೋದಿತ್ತು. ಆಲ್ಮೋಸ್ಟ್ ಪ್ರಾಕ್ಟೀಸ್ ಇದ್ದವರು three is to four within five seconds mark ಮಾಡಿ ನೆಕ್ಸ್ಟ್ ಕ್ವಶನಿಗೆ ಹೋಗ್ಬೋದಿತ್ತು. ಸೊ ಇಲ್ಲಿ ಏನು ಕೊಟ್ಟಿದ್ದ? Selling price cost price ratio ಕೊಟ್ಟಿದ್ದಾನೆ, ಅದು ಸೆವೆನ್ ಫೋರ್ ಅಂತ. ಸೊ ಇಲ್ಲಿ ನೋಡಿ ನಾವು ನೋಡಿದ್ವಿ ಲಾಭ ಮೂರು ರೂಪಾಯಿ ಆಯಿತು. ಸೊ ಪ್ರಾಫಿಟ್ ಜಾಗದಲ್ಲಿ ತ್ರೀ ರುಪೀಸ್ ಬರ್ಕೊಂಡೆ, ಕಾಸ್ಟ್ ಪ್ರೈಸ್ ಜಾಗದಲ್ಲಿ ಫೋರ್ ಇದೆ, ಸೊ ಫೋರ್ ಆಯಿತು. So correct answer three is to four. Next question ನೋಡೋಣ. Okay, if six twenty five divided by point six two five is equal to sixty two point five divided by x, then the value of x. So x value ಏನಾಗುತ್ತೆ ಅಂತ ಕೇಳಿದ್ದಾನೆ. ಸೊ ಈ ಈಕ್ವೇಷನ್ ಏನಾಗುತ್ತೆ? Six twenty five divided by zero point six two five is equal to sixty two point five divided by x. So ಇಲ್ಲಿ ನಾವು ಏನು ಮಾಡೋಣ? ಕ್ರಾಸ್ ಮಲ್ಟಿಪ್ಲೈ ಮಾಡೋಣ. Six X into six twenty five is equal to sixty two point five into zero point six two five. So ಈ ಸಿಕ್ಸ್ ಟ್ವೆಂಟಿ ಫೈವ್ ಇಲ್ಲಿ ಕೆಳಗೆ ಕಳ್ಸೋಣ. ಸೊ ಉಳಿದಿದ್ದು ಎಕ್ಸ್ ಒಂದೇ left side. So x equal to sixty two point five into zero point six two five divided by ಈ ಸಿಕ್ಸ್ ಟ್ವೆಂಟಿ ಫೈವ್ ಇಲ್ಲಿ ಕೆಳಗೆ ಕಳ್ಸೋಣ. ಸೊ ಇಲ್ಲಿ ಒಂದು ಡೆಸಿಮಲ್ ಹೋದರೆ ಕೆಳಗೆ ಟೆನ್ ಬರುತ್ತೆ, ಟೆನ್ ಬರುತ್ತೆ. ಸೊ ಈ ಡೆಸಿಮಲ್ ತೆಗಿಯೋಣ. So six twenty five six twenty five cancel ಆಯಿತು. ಉಳಿದಿದ್ದು ನಮಗೆ zero point six two five divided by ten. So divided by ten ಆದರೆ ಒಂದು ಡೆಸಿಮಲ್ ಪಾಯಿಂಟ್ ಶಿಫ್ಟ್ ಆಗುತ್ತೆ. ಶಿಫ್ಟ್ ಆದರೆ ನಮಗೆ ಆನ್ಸರ್ ಉಳಿಯೋದು zero point zero six two five. So correct option A is the right answer. So ಏನು ಮಾಡ್ತೀವಿ, ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ವಿ. ಕ್ರಾಸ್ ಮಲ್ಟಿಪ್ಲೈ ಮಾಡಿ ಈ ಸಿಕ್ಸ್ ಟ್ವೆಂಟಿ ಫೈವ್ ಆ ಕಡೆ ಟ್ರಾನ್ಸ್ಪೋಸ್ ಮಾಡಿದ್ವಿ. ಟ್ರಾನ್ಸ್ಪೋಸ್ ಮಾಡಿ ಡೆಸಿಮಲ್ ತೆಗ್ದು ಈ ಟೆನ್ ಹಾಕ್ಕೊಂಡ್ವಿ, ಕ್ಯಾನ್ಸಲ್ ಮಾಡಿ ಲಾಸ್ಟಿಗೆ zero point zero six two five ನಮ್ಮದು ಆನ್ಸರ್ ಬಂತು. ನೆಕ್ಸ್ಟ್ ಕ್ವಶನ್ ನೋಡೋಣ. An amount is adequate to pay salaries for to R for twenty days or S for thirty days. So ಒಂದು ಅಮೌಂಟ್ನ ಆರ್ಗೆ ಇಪ್ಪತ್ತು ದಿನ ಸಂಬಳ ಕೊಡೋಷ್ಟು ಅಮೌಂಟ್ ಇದೆ. ಸೊ ಮತ್ತೆ ಅದೇ ಅಮೌಂಟ್ನ ಎಸ್ಗೆ ಮೂವತ್ತು ದಿನ ಸಂಬಳ ಕೊಡ್ಬೋದು. So for how many days is the money enough to cover salaries of both of them together? So ಇವಾಗ ಇಬ್ಬರಿಗೂ ಸೇರಿ ಅದೇ ಅಮೌಂಟು ಎಷ್ಟು ದಿನ ಸ್ಯಾಲ್ರಿ ಕೊಡ್ಬೋದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆರ್ಗೆ ನಾವು ಇಪ್ಪತ್ತು ದಿನ ಸ್ಯಾಲ್ರಿ ಕೊಟ್ಟರೆ ಅದೇ ಸ್ಯಾಲ್ರಿನ ನಾವು ಅದೇ ಟೋಟಲ್ ಸ್ಯಾಲ್ರಿನ ನಾವು ಎಸ್ಗೂ ಕೊಡ್ಬೋದು, ಅದೆಷ್ಟು ಮೂವತ್ತು ದಿನ. ಸೊ ಇದು ನಮ್ಮದು ಮೇನ್ ಈಕ್ವೇಷನ್ ಆಯಿತು. ಸೊ ಹೇಗೆ ಬರ್ಕೊಂಡ್ವಿ, ಆರ್ಗೆ ಇಪ್ಪತ್ತು ದಿನ ಕೊಟ್ಟರು ಅದೇ ಸ್ಯಾಲ್ರಿನ ಎಸ್ಗೆ ಮೂವತ್ತು ದಿನ ಕೊಡ್ಬೋದು ಅಂತ ಹೇಳಿದ್ದಾರೆ. ಸೊ ಇದನ್ನ ಮತ್ ಮುಂದೆ ಸಿಂಪ್ಲಿಫೈ ಮಾಡೋಣ. ಆರ್ ಎಸ್ ಇಲ್ಲಿ ಕೆಳಗೆ ಬರುತ್ತೆ, ಕೆಳಗೆ ತರ್ಸೋಣ, ಈಕ್ವಲ್ ಟು ಮತ್ತು ಈ ಟ್ವೆಂಟಿ ಇಲ್ಲಿ ಕೆಳಗೆ ಕಳ್ಸೋಣ, ಥರ್ಟಿ ಬೈ ಟ್ವೆಂಟಿ ಆಯಿತು. ಇದು ಒನ್ ಜೀರೋ, ಇದು ಒನ್ ಜೀರೋ ಕ್ಯಾನ್ಸಲ್ ಮಾಡೋಣ. So final three by two ಬಂತು. ಸೊ ಈ ರೇಷಿಯೋದಿಂದ ನಮಗೇನು ಗೊತ್ತಾಗುತ್ತೆ, ತ್ರೀ ಬೈ ಟೂ ಇಂದ ಸೊ ಆರ್ದು ದಿನದ ಸಂಬಳ, ಒಂದು ದಿನದ ಸಂಬಳ ಮೂರು ರೂಪಾಯಿ. ಸೊ ಆರ್ದು ಮ ಒಂದು ದಿನದ ಸಂಬಳ ಮೂರು ರೂಪಾಯಿ, ಎಸ್ದು ಒಂದು ದಿನ ದಿನದ ಸಂಬಳ ಎರಡು ರೂಪಾಯಿ ಅಂತ ಗೊತ್ತಾಯಿತು. ಸೊ ಇವಾಗ ಆರ್ದು ಒಂದು ದಿನದ ಸಂಬಳ ಮೂರು ರೂಪಾಯಿ ಆದರೆ ಇಪ್ಪತ್ತು ದಿನಕ್ಕೆ ಎಷ್ಟಾಯಿತು? ಟೋಟಲ್ ಅರವತ್ತು ರೂಪಾಯಿ ಆಯಿತು ಇಪ್ಪತ್ತು ದಿನ ಸಂಬಳ. ಸೊ ಇಲ್ಲಿ ಅವನು ಟ್ವೆಂಟಿ ಡೇಸ್ ಕೊಟ್ಟಿದ್ದಾನೆ ಆರ್ಗೆ. ಸೊ ಟೋಟಲ್ ಸಂಬಳ ಅಮೌಂಟ್ ಅವನ ಕಡೆ ಇದ್ದಿದ್ದು ಅರವತ್ತು ರೂಪಾಯಿ. ಸೊ ಟೋಟಲ್ ಅಮೌಂಟ್ ಅರವತ್ತು ರೂಪಾಯಿ ಇದ್ದರೆ ಇಬ್ಬರಿಗೂ ಸೇರಿ ಅವನು ಎಷ್ಟು ಕೊಡ್ಬೋದು ಅಂತ ನಾವು ಹೆಂಗೆ ಫೈಂಡ್ ಔಟ್ ಮಾಡ್ಬೋದು? ಸೊ ಇಬ್ಬರಿಗೂ ಬೇಕಾಗಿರೋ ಹಣ ದಿನಕ್ಕೆ ಆರ್ಗೆ ದಿನಕ್ಕೆ ಮೂರು ರೂಪಾಯಿ ಬೇಕು, ಎಸ್ಗೆ ದಿನಕ್ಕೆ ಎರಡು ರೂಪಾಯಿ ಬೇಕು. ಸೊ ಇಬ್ಬರಿಗೂ ಸೇರಿ ನಮಗೆ ದಿನಕ್ಕೆ ಫೈವ್ ರುಪೀಸ್ ಬೇಕು. ಸೊ ನಮ್ಮ ಕಡೆ ಅರವತ್ತು ರೂಪಾಯಿ ಇದೆ, ದಿನಕ್ಕೆ ಅವರಿಗೆ ಫೈವ್ ರುಪೀಸ್ ನಾವು ಸಂಬಳ ಕೊಡಬೇಕು. ಸೊ ಐದು ಒಂದಲೇ ಐದು ಹನ್ನೆರಡಲೆ. ಸೊ ಇದರಿಂದ ನಮಗೆ ಹನ್ನೆರಡು ದಿನ ಅವರಿಬ್ಬರಿಗೆ ಜೊತೇಲಿ ಸೇರಿಸಿ ಸಂಬಳ ಕೊಡ್ಬೋದು ಅಂತ ಆನ್ಸರ್ ಬಂತು. ಸೊ Twelve days is the correct answer. So ನಾವು ಏನು ಮಾಡಿದ್ವಿ ಇಲ್ಲಿ? ಸೊ ಇಕ್ವೇಷನ್ ಬರ್ಕೊಂಡ್ವಿ. ಸೊ ಆರ್ಗೆ ಇಪ್ಪತ್ತು ದಿನ ಸಂಬಳ ಕೊಡ್ಬೋದು, ಅದು ಆರ್ ಇಂಟು ಟ್ವೆಂಟಿ ಅಂತ ಬರ್ಕೊಂಡ್ವಿ. ಸೊ ಅದೇ ಸಂಬಳನ ಎಸ್ಗೆ ಮೂವತ್ತು ದಿನ ಕೊಡ್ಬೋದು. ಸೊ ಎಸ್ ಇಂಟು ಥರ್ಟಿ ಅಂತ ಬರ್ಕೊಂಡ್ವಿ. ಸೊ ಇಲ್ಲಿಂದ ಆರ್ ಬೈ ಎಸ್ ರೇಷಿಯೋ ಬಂತು. R by ratio S ratio ಬಂದುಬಿಟ್ಟು ನಮಗೆ ತ್ರೀ ಬೈ ಟೂ ಬಂತು. ಸೊ ಆ ತ್ರೀ ಬೈ ಟು ಏನು ಹೇಳುತ್ತೆ? ಆರ್ದು ಒಂದು ದಿನಕ್ಕೆ ಕೊಡೋ ಸಂಬಳ ಮೂರು ರೂಪಾಯಿ, ಎಸ್ದು ಒಂದು ಕೊಡೋ ಸಂಬಳ ಎರಡು ರೂಪಾಯಿ. ಸೊ ದಿನಕ್ಕೆ ಆರು ಮೂರು ರೂಪಾಯಿ ತೊಗೊತೀನ ತೊಗೊತಿದ್ದಾನಂದರೆ ಇಪ್ಪತ್ತು ದಿನಕ್ಕೆ ಎಷ್ಟು ತೊಗೊಂಡ ಟೋಟಲ್ ಸಂಬಳ, that is ಅರವತ್ತು ರೂಪಾಯಿ ನಮಗೆ ಬಂತು. ಸೊ ಹಾಗಿದ್ರೆ ನಮ್ಮ ಕಡೆ ಈ ಅಮೌಂಟ್ ವ್ಯಾಲ್ಯೂ ಬಂದುಬಿಟ್ಟು ಅರವತ್ತು ರೂಪಾಯಿ ಆಯಿತು. ಸೊ ಅದೇ ಅರವತ್ತು ರೂಪಾಯಿನ ನಮಗೆ ಇಬ್ಬರಿಗೂ ಸೇರಿ ಸಂಬಳ ಕೊಡಬೇಕು. ಸೊ ಇಬ್ಬರಿಗೂ ಸೇರಿ ಸಂಬಳ ಅಂದರೆ ದಿನಕ್ಕೆ ಇಬ್ಬರಿಗೂ ಐದು ರೂಪಾಯಿ ಸಂಬಳ ಕೊಡೋದಾಯಿತು. ಇಲ್ಲಿ ತ್ರೀ, ಇವನಿಗೆ ಟೂ. ಸೊ ದಿನಕ್ಕೆ ಐದು ರೂಪಾಯಿ ಸಂಬಳ ಕೊಡೋದಾಯಿತು. ಸೊ ಅರವತ್ತು ರೂಪಾಯಿನ ನಾವು ದಿನಕ್ಕೆ ಐದು ರೂಪಾಯಿ ಕೊಟ್ಟರೆ ಐದು ಒಂದಲೇ ಐದು ಹನ್ನೆರಡಲೆ ಹನ್ನೆರಡು ದಿನ ನಾವು ಅವರಿಬ್ಬರಿಗೂ ಸೇರಿ ಸಂಬಳ ಕೊಡ್ಬೋದು. ಸೊ ಇಲ್ಲಿ ಅದೇ ಕೇಳಿದ್ದಾರೆ, for how many days is the money enough to cover salary of both of them together. So ಇಬ್ಬರಿಗೂ ಸೇರಿ ಎಷ್ಟು ದಿನ ಅದೇ ದುಡ್ಡನ್ನ ನಾವು ಸ್ಯಾಲ್ರಿ ಹಾಗೆ ಕೊಡ್ಬೋದು ಅಂತ ಕೇಳಿದ್ದಾರೆ. So correct answer twelve days. Next question ನೋಡೋಣ. Average of seven consecutive natural numbers is thirteen. So ಏಳು consecutive natural number average thirteen ಅಂತ ಕೊಟ್ಟಿದ್ದಾರೆ. ಮತ್ತು if next three consecutive natural numbers are also included, so ಮುಂದೆ ಬರೋ ಮೂರು natural numbers consecutive natural numbers include ಮಾಡಿದರೆ, ಸೇರಿಸ್ಕೊಂಡ್ರೆ ನ್ಯೂ ಆವ್ರೇಜ್ ಎಷ್ಟಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಇದನ್ನು ಒಂದು ಎಕ್ಸಾಂಪಲಿಂದ ತಿಳ್ಕೊಳ್ಳೋಣ. ಸೊ ಇಲ್ಲಿ ಫಸ್ಟ್ ಸೆವೆನ್ ಅಂತ ಕೊಟ್ಟಿದ್ದಾರಲ್ವ, ನಮ್ಮ ಎಕ್ಸಾಂಪಲಲ್ಲಿ ಫಸ್ಟ್ ಟೂ ತೊಗೊಳ್ಳೋಣ. ಫಸ್ಟು ನ್ಯಾಚುರಲ್ ನಂಬರ್ಸ್ ಯಾವುದು? ನ್ಯಾಚುರಲ್ ನಂಬರ್ಸ್ ಅಂದರೆ one two three so on, ಇವೆಲ್ಲ ನಮ್ಮದು ನ್ಯಾಚುರಲ್ ನಂಬರ್ಸ್. ಮತ್ತು ನ್ಯಾಚುರಲ್ ನಂಬರ್ಸಲ್ಲಿ ಝೀರೋ ಬರಲ್ಲ. So one two three so on up to infinity ನಮ್ಮದು ಕಾನ್ಸಿಕ್ಯೂಟಿವ್ ನ್ಯಾಚುರಲ್ ನಂಬರ್ಸ್ ಆಯಿತು. ಸೊ ಫಸ್ಟ್ ಟೂ ನ್ಯಾಚುರಲ್ ನಂಬರ್ಸ್ದು ಎಕ್ಸಾಂಪಲ್ ತೊಗೊಳ್ಳೋಣ. ಫಸ್ಟ್ ಟೂ ನ್ಯಾಚುರಲ್ ನಂಬರ್ಸ್ದು ಆವ್ರೇಜ್ ಎಷ್ಟಾಗುತ್ತೆ? ಫಸ್ಟ್ ಟೂ ನ್ಯಾಚುರಲ್ ನಂಬರ್ಸ್ ನಮಗೆ ಬಂದುಬಿಟ್ಟು ಒನ್ ಮತ್ತು ಟೂ. ಸೊ ಆವ್ರೇಜ್ ತೆಗಿಯೋಣ, one plus two by two ನಮ್ದು ಆವ್ರೇಜ್ ಆಯಿತು. So one plus two three, three divided by two ನಮ್ಮದು ಒನ್ ಪಾಯಿಂಟ್ ಫೈವ್ ಆಯಿತು. So first two consecutive numbers average ನಮಗೆ ಒನ್ ಪಾಯಿಂಟ್ ಫೈವ್ ಆಯಿತು. ಸೊ ಇವಾಗ ನೆಕ್ಸ್ಟ್ ಏನು ಮಾಡೋಣ, ಇನ್ನೊಂದು ಇನ್ಕ್ಲೂಡ್ ಮಾಡೋಣ, ಅದು ತ್ರೀ ಇನ್ಕ್ಲೂಡ್ ಮಾಡೋಣ. ಸೊ ತ್ರೀ ಇನ್ಕ್ಲೂಡ್ ಮಾಡಿದರೆ ನಮಗೆ ಆವ್ರೇಜ್ ಬರೋದೆಷ್ಟು? ಒನ್ ಪ್ಲಸ್ ಟು ಪ್ಲಸ್, ಇವಾಗ ನಾವು ತ್ರೀ ಇನ್ಕ್ಲೂಡ್ ಮಾಡ್ತಿದ್ದೀವಿ, divided by total number that is three. So one plus two plus three ನಮಗೆ ಆರು ಆಯಿತು. ಆರು ಡಿವೈಡೆಡ್ ಬೈ ಮೂರು, ಮೂರು ಒಂದಲೇ ಮೂರು ಎರಡಲೇ, ಸೊ ನಮಗೆ ಟು ಬಂತು. ಸೊ ಇಲ್ಲಿ ಏನಾಯಿತು? ಸೊ ನಾವು one number that is actually three, three add ಮಾಡಿದಾಗ ನಮ್ದು ಆ್ಯಾವ್ರೇಜಲ್ಲಿ ಎಷ್ಟು ಇನ್ಕ್ರೀಸ್ ಆಯಿತು?
ಪಾಯಿಂಟ್ ಫೈವ್ ಇನ್ಕ್ರೀಸ್ ಆಯಿತು ಯಾವಾಗ ಒನ್ ನಂಬರ್ ಇನ್ಕ್ಲೂಡ್ ಮಾಡಿದಾಗ. ಸೊ ಇಲ್ಲಿ ಕ್ವಶನಲ್ಲಿ ಏನು ಹೇಳಿದ್ದಾರೆ, ಏಳು ನಂಬರ್ ಆ್ಯಾವ್ರೇಜ್ ಹದಿಮೂರಿದೆ. ಸೊ ಸೆವೆನ್ ನಂಬರ್ಸ್ ಆ್ಯಾವ್ರೇಜ್ ನಮಗೆ ಆಲ್ರೆಡಿ ಹದಿಮೂರಿದೆ. ಅದ್ರ ಜೊತೆ ಅವರು ಮೂರು ಕಾನ್ಸಿಕ್ಯೂಟಿವ್ ನಂಬರ್ಸ್ ಇನ್ಕ್ಲೂಡ್ ಮಾಡಿದಾಗ ಹೊಸ ಆ್ಯಾವ್ರೇಜ್ ಎಷ್ಟಾಗುತ್ತೆ ಅಂತ ಕೇಳಿದ್ದಾರೆ. ಸೊ ನಾವಿಲ್ಲಿ ಏನು ನೋಡಿದ್ವಿ, ಒನ್ ನಂಬರ್ ಇನ್ಕ್ಲೂಡ್ ಮಾಡೋದ್ರಿಂದ ನಮಗೆ ಪಾಯಿಂಟ್ ಫೈವ್ ಇನ್ಕ್ರೀಸ್ ಆಯಿತು, ಅದು ಆ್ಯಾವ್ರೇಜಲ್ಲಿ ಒನ್ ಪಾಯಿಂಟ್ ಫೈವಿಂದ ಟೂ ಆಯಿತು. So one number increase include ಮಾಡಿದಾಗೆ ನಮಗೆ ಪಾಯಿಂಟ್ ಫೈವ್ ಇನ್ಕ್ರೀಸ್ ಆಯಿತು. ಸೊ ಇಲ್ಲಿ ಅವನು ಆ್ಯಕ್ಚುಲಿ ಇನ್ಕ್ರೀಸ್ ಮಾಡ್ತಿ ಇನ್ಕ್ಲೂಡ್ ಮಾಡ್ತಿರೋದು ಮೂರು ನಂಬರ್. ಸೊ ಮೂರು ನಂಬರ್ಗೆ ಎಷ್ಟಾಗುತ್ತೆ, ಒಂದೂವರೆ ಇನ್ಕ್ರೀಸ್ ಆಗುತ್ತೆ. ಸೊ ಅದೇಗೆ ಸೊ ಮೂರು ನಂಬರ್ಗೆ ಎಕ್ಸ್ ಎಷ್ಟಾಗುತ್ತೆ ಅಂತ ಎಕ್ಸ್ ಅಂತ ಅಂದ್ಕೊಳ್ಳೋಣ. ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ x equal to three into zero point five, three into zero point five ಬಂದುಬಿಟ್ಟು ನಮಗೆ ಒನ್ ಪಾಯಿಂಟ್ ಫೈವ್. ಸೊ ಇಲ್ಲಿ ಒನ್ ನಂಬರ್ ಜಾಸ್ತಿ ಮಾಡಿದಾಗೆ ನಮಗೆ ಪಾಯಿಂಟ್ ಫೈವ್ ಇನ್ಕ್ರೀಸ್ ಆಯಿತು. ಸೊ ಹಾಗೆ ಮೂರು ನಂಬರ್ ಇಲ್ಲಿ ಇನ್ಕ್ಲೂಡ್ ಮಾಡ್ತಿದ್ದೇವೆ ನಾವು, ಸೊ ನಮಗೆ ಆ್ಯಾವ್ರೇಜಲ್ಲಿ plus one point five increase ಆಗುತ್ತೆ. ಸೊ ಮುಂಚೆ ಥರ್ಟೀನ್ ಇತ್ತು, ಇವಾಗ ಒನ್ ಪಾಯಿಂಟ್ ಫೈವ್ ಇನ್ಕ್ರೀಸ್ ಆಯಿತು. ಇನ್ಕ್ರೀಸ್ ಆಗಿಬಿಟ್ಟು ನಮಗೆ ಫೈನಲ್ ಆ್ಯಾವ್ರೇಜ್ ಎಷ್ಟಾಗುತ್ತೆ, fourteen point five. So option B fourteen point five is the correct answer. So ಇದು ಪ್ರಾಕ್ಟೀಸ್ ಇದ್ದವರು ಪ್ರಾಕ್ಟೀಸ್ ಇದ್ದವರು ಆ್ಯಾವ್ರೇಜಸ್ದು ಪ್ರಾಕ್ಟೀಸ್ ಇದ್ದವ್ರದ್ದು ಈ ಕ್ವಶನ್ ನೋಡಿದ ತಕ್ಷಣ ಒಂದೇ ಸೆಕೆಂಡಲ್ಲಿ ಫೋರ್ಟೀನ್ ಪಾಯಿಂಟ್ ಫೈವ್ ಟಿಕ್ ಮಾಡಿ ಮುಂದೆ ಹೋಗ್ಬೋದು. ಸೊ ಇದು ಯಾವಾಗ ಬರುತ್ತೆ, ಕಂಟಿನ್ಯೂಸ್ ಪ್ರಾಕ್ಟೀಸ್ ಮಾಡಿದಾಗ. So P Y Qs utmost practice ಮಾಡಿ. ಮತ್ತು I hope ನಿಮ್ಮ ಈ ಎಲ್ಲ ಸೊಲ್ಯೂಷನ್ಸ್ ಅರ್ಥ ಆಗಿದೆ. ಸೊ ಈ ಪಾರ್ಟಲ್ಲಿ ನಾವು ಜಸ್ಟ್ ಫೈವ್ ಕ್ವಶನ್ಸ್ ಮಾಡಿದ್ವಿ. ಸೊ ಇನ್ನೂ ಉಳಿದಿರೋ ಕ್ವಶನ್ಸ್ ನೆಕ್ಸ್ಟ್ ಪಾರ್ಟಲ್ಲಿ ನಾವು ಕಂಟಿನ್ಯೂ ಮಾಡೋಣ. So thank you for watching K S Tribe.